ವೀಕ್ಷಕರೇ ನಮಸ್ಕಾರ, AMBEDKAR DHWANI KANNADA ಚಾನಲ್ಗೆ ಸ್ವಾಗತ. ವಿಶ್ವರತ್ನ ಮಹಾಮಾನತವಾದಿ ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಬೈಲಹೊಂಗಲ್ ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರಾದ ಮಹಾಂತೇಶ್ ಕೌಜಲಗಿ ಮಾತನಾಡಿ, ವಿಶ್ವದಲ್ಲಿಯೇ ದೊಡ್ಡ ಸಂವಿಧಾನ ನಮ್ಮ ಭಾರತದ್ದು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂದು ತಿಳಿಸಿದರು. ಉಪನ್ಯಾಸಕರಾದ ಕೋಲ್ಕಾರ್ ರವರು ಮಾತನಾಡಿ, ದಲಿತರು ಶಿಕ್ಷಣ ಪಡೆದರೆ ಮಾತ್ರ ಪ್ರಗತಿ ಹೊಂದಲು ಸಾಧ್ಯ ಎಂದು ತಿಳಿಸಿದರು. ಇನ್ನೊಬ್ಬ ಉಪನ್ಯಾಸಕರಾದ ಜ್ಞಾನೇಶ್ವರ್ ರಾಯಪ್ಪಗಳು ಮಾತನಾಡಿ, ಸಂವಿಧಾನದಲ್ಲಿರುವ ಮೂಲಸೌಕರ್ಯ ಹಾಗೂ ಅಂಬೇಡ್ಕರ್ ಅವರ ಶಿಕ್ಷಣದ ಬಗ್ಗೆ ತಿಳಿಸಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1891 ಏಪ್ರಿಲ್ 14ರಂದು ಮಧ್ಯಪ್ರದೇಶದ ಭೋಪಾಲ್ ಎಂಬ ಪಟ್ಟಣದ ಮತ್ತು ಮಿಲಿಟರಿ ಕಂಟೋನ್ಮೆಂಟ್ನಲ್ಲಿ ಜನಿಸಿದರು.
ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿಗಳಾದ ಪ್ರಭಾವತಿ ಫಕೀರ್ಪುರ್, ಪುರಸಭೆ ಅಧ್ಯಕ್ಷರಾದ ವಿಜಯ್ ಬೋಳನ್ನವರ್, ಡಿಎಸ್ಪಿ ಆದ ರವಿ ಡಿ ನಾಯಕ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಉಳ್ಳಾಗಡ್ಡಿ, ತಾಲೂಕು ಪಂಚಾಯತ್ ಇಒ ಆದ ಕಿರಣ್ ಘೋರ್ಪಡೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸರ್ವ ಸಿಬ್ಬಂದಿ, ವಿವಿಧ ಸಂಘಟನೆಗಳು, ದಲಿತ ಮುಖಂಡರು ಹಾಗೂ ಅಂಬೇಡ್ಕರ್ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಇವರ ತಂದೆ ರಾಮ್ಜಿ ಸಕ್ಪಾಲ್ ಮಿಲಿಟರಿಯಲ್ಲಿ ಸುಬೇದಾರ್ ಶ್ರೇಣಿಯ ಸೇನಾಧಿಕಾರಿಯಾಗಿದ್ದರು. ಅವರ ತಾಯಿ ಹೆಸರು ಭೀಮಾಬಾಯಿ. ಇವರು ಅಂಬೇಡ್ಕರ್ ಅವರು ಅವರಿಗೆ 14ನೇ ಮಗನಾಗಿ ಜನಿಸಿದರು. ಭಾರತ ದೇಶದ ಮೊದಲನೆಯ ಕಾನೂನು ಮಂತ್ರಿಯಾಗಿದ್ದರು. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಪದವಿಯನ್ನ BA ಪದವಿಯನ್ನ ಮುಂಬೈನಲ್ಲಿ, ಮತ್ತು ಲಂಡನ್ ಕೊಲಂಬಿಯಾದಲ್ಲಿ MA, PhD, DLD, School of Economics, MSc, DSc ಅನ್ನ ಪಡೆದರು. ಇವರು ಅನೇಕ ಪುರಸ್ಕಾರಗಳನ್ನು ಇವರಿಗೆ ಸಂದಿದ್ದಾವೆ. 1956ರಲ್ಲಿ ಬೋಧಿಸತ್ವ ಪುರಸ್ಕಾರ ದೊರಕಿದೆ. 1990ರಲ್ಲಿ ಭಾರತ ರತ್ನ ಪುರಸ್ಕಾರ ದೊರಕಿದೆ. 2015ರಲ್ಲಿ ವಿಶ್ವರತ್ನ ಪ್ರಶಸ್ತಿಯು ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಿಕ್ಕಿದೆ ಅಂತೇಳಿ ಹೇಳಿಕೆ ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಅಂತೇಳಿ ಹೇಳ್ತಾ ಇದ್ದಾರೆ.
ಅವಾಗ ಒಂದು ಒಪ್ಪಂದ ಮಾಡ್ತಾರೆ. 71 ಕ್ಷೇತ್ರದ ಬದಲಿ 141 ಮೀಸಲು ಕ್ಷೇತ್ರ ನಮ್ಗೆ ಕೊಟ್ಬಿಡ್ತಾರೆ. ಇದು ಪುನಃ ನೆಕ್ಸ್ಟ್ ಇನ್ನು ಬಾಬಾ ಸಾಹೇಬ್ ಅವರ ನಾವು ಸಾಮಾಜಿಕ ನೋಡಿದ್ವು, ರಾಜಕೀಯ ಹೋರಾಟವನ್ನು ನೋಡಿದ್ವು. ಸಂವಿಧಾನದಲ್ಲಿ ಏನ್ ಪಾತ್ರ? ನಾ ಸಂವಿಧಾನ ಬಗ್ಗೆ ಇಲ್ಲಿ ಮಾತಾಡ್ಬೇಕಾದ್ರೆ 4 ತಾಸು ಮಾತಾಡ್ತಾನೆ ಕಂಟಿನ್ಯೂ, ಬಟ್ ಈ ಟೈಮ್ ಅಲ್ಲ, ಆಲ್ರೆಡಿ ಟೈಮ್ ಆಗಿದೆ. ನೀವು ಸಂವಿಧಾನ ಮಹತ್ವ ಓದ್ಬೇಕಾದ್ರೆ ಆರ್ಟಿಕಲ್ 90, 20, 21 ಮೂರು ಓದ್ಬಿಡ್ರಿ.
ಮತ್ತು ಆರ್ಟಿಕಲ್ 32 ಓದ್ಬಿಟ್ರಿ. ಆರ್ಟಿಕಲ್ 19 ಏನ? ಮಾತನಾಡುವಂಥದ್ದು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈಗ ನಾ ಅದನ್ನ ಮಾಡತ್ತಾನೆ. ಫಾರ್ ಎಕ್ಸಾಂಪಲ್, ಆರ್ಟಿಕಲ್ 20 ಅಪರಾಧಿಗೆ ರಕ್ಷಣೆ. ಮನೆ ಸಾಹೇಬ್ರ ಅದಾರ, ಕೇಳಿರ್ಬೇಕಾದ್ರೆ ನೀವು. ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿ 24 ಒಳಗೆ ಕೋರ್ಟಿಗೆ ಹಾಜರುಪಡಿಸ್ಬೇಕು. ಇಲ್ಲಕಂದ್ರೆ ಆಟೋಮೆಟಿಕ್ ಅವ್ನು ರಿಲೀಸ್ ಮಾಡ್ಬೇಕು. ಆರ್ಟಿಕಲ್ 21 ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು. ನೀವೆಲ್ಲಾರು ಕುಂತಾರ ಇಲ್ಲಿ, ಅದು ಜೀವಿಸುವಂತ ಹಕ್ಕು ನಮ್ಮ ಸಂವಿಧಾನ ಕೊಟ್ಟದ. ಈ ಸಂವಿಧಾನ ಬಗ್ಗೆ ಇನ್ನೂ ಭಾಳ ಮಾತಾಡೋದು ಬೇಡ. ಇನ್ನು ಅವ್ರು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರ. ಯಾಕೆ? ಅದಕ್ಕಿಂತ ಒಂದು ಮುಂಚೆ 1935ರಲ್ಲಿ ಎಲ್ಲೋ ಸಮಾವೇಶ ಮಾಡ್ತಾರ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯಲಾರೆ. ಯಾಕೆ ಮಾತಾಡ್ತಾರಂದ್ರ ಅವರಲ್ಲಿರುವಂಥ ನೋವು ನೋಡಿ. 1937 ತನಕ 1935, 15 ವರ್ಷ ಕಾಯ್ತಾರ ಅವ್ರು, ಏನೋ ಸುಧಾರಣೆ ಆಗ್ತೈತಂತ. 1956 ಅಕ್ಟೋಬರ್ 14 ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾರ. ಎಷ್ಟು? 3,80,000 ಜನ ಇರ್ತಾರ. ವೀರ್ ಚಂದ್ರಮಣಿ ಪಂತ್ ಅಂತ ಒಬ್ಬ ಶ್ರೀಲಂಕಾದ ಬೌದ್ಧ ಅವರು, ಅವ್ರ ಮುಖಾಂತರ ಪ್ರಮಾಣ, ಏನ್ ಪ್ರಮಾಣ ಮಾಡ್ತಾರ? ನಾನು ಅಸ್ಪೃಶ್ಯರನ್ನ ಆಚರಿಸುವುದಿಲ್ಲ, ನಾ ಎಲ್ಲ ಮನುಷ್ಯರನ್ನು ಸಮಾನರನ್ನ ಕಾಣುತ್ತೇನೆ, ನಾನು ಮದ್ಯ ಕುಡಿಯುವುದಿಲ್ಲ, ತಪ್ಪಾದ ಲೈಂಗಿಕ ವರ್ತನೆ ತೋರುವುದಿಲ್ಲ, ಪಂಚಶೀಲ ತತ್ವಗಳನ್ನ ಸ್ಥಾಪಿಸ್ತೇನೆ. ಆಲ್ರೆಡಿ ಟೈಮ್ ಆಗಿದೆ. ನಾನು ಲಾಸ್ಟ್ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಕೊನೆ ಸಂದೇಶಕ್ಕೆ ಬರ್ತೇನೆ. ಏನು ಕೊನೆ ಸಂದೇಶ ಅಂದ್ರೆ, ತಂದೆಗೆ ವಯಸ್ಸಾಗಿರ್ತೈತಿ ನೋಡಪ್ಪ, ಆಯ್ತು ಆಸ್ತಿ ಮಾಡಿದನು, ಅದನ್ನ ನೀನ ಸಂಭಾಳಿಸ್ಕೊಂತ ಮನಿ ಜವಾಬ್ದಾರಿ ನೀವು ಹೊರಬೇಕಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡ್ತಾರೆ, 1956ರಲ್ಲಿ ತಿರ್ಕೋ ಮುಂಚೆ ರಾತ್ರಿಗಳು ಬರೀ ಅಳುದು ಮಾಡ್ತಿರ್ತಾರ ಅವ್ರು. ಅವಾಗ ನಾವರ ಕಾರ್ಯದರ್ಶಿ ಇರ್ತಾರ ನಾನಕ್ ಚಂದ್ ರತ್ತು. Last Few Years of Ambedkar ಅಂತ ಒಂದು ಬುಕ್ ಬರ್ದಾರ, ದಯವಿಟ್ಟು ಓದದ. ನಾನಕ್ ಚಂದ್ ರತ್ತು ಬರ್ದಾರ, one of the most book ಅದು. ಆ ಮಾತನ್ನ ಹೇಳ್ತಾರ ಅವ್ರ, ಡಾಕ್ಟರ್ ಬಾಬಾ ಸಾಹೇಬ್ ರಾತ್ರಿ ಅಳ್ತಿರ್ತಾರಂತೆ. ಯಾಕೆ ಇವ್ ಬಾಬಾ ಸಾಹೇಬ್ರು ಯಾಕೆ ಅಳ್ತಾ ಇರ್ತಾರೆ ರಾತ್ರಿ? ಒಂದ್ಸಲ ಹೋಗಿ ಕೇಳ್ತಾರಂತವ್ರು, ಯಾಕ್ರಿ ಬಾಬಾ ಸಾಹೇಬ್ರ ರಾತ್ರಿ ಎಲ್ಲ ಅಳ್ತಾ ಇರ್ತಿದಾರೆ ಯಾಕೆ ನೀವು? ಅವಾಗ ಒಂದು ಮಾತು ಹೇಳ್ತಾರಂತವ್ರು, ನನ್ನ ನೋವು ನಿಮಗೆ ಯಾರಿಗೂ ಗೊತ್ತಿಲ್ಲ, ನಾನು ಕಷ್ಟಪಟ್ಟು ಓದಿ ಮೀಸಲಾತಿ ಪಡೆದನ, ಬಟ್ ಮೀಸಲಾತಿ ಪಡೆದಂತ ನೌಕರಿ ಪಡೆದಂತ ವರ್ಗ ಏನ್ ಮಾಡದಕ್ಕಂದ್ರ ತಮ್ಮ ತಮ್ಮ ತಾನ್ ತಮ್ಮ ಮನಿ ಆತು ತಮ್ಮ ಮೀದಾತು ಎಂಜಾಯ್ ಮಾಡತ್ತಾರ. ಇನ್ನು ಉಳಿದಂತಾರ ನಮ್ಮ ಮುಖಂಡರು ನೋಡ್ಬೇಕಂದ್ರ ಅವರು ಇಂಥ ಜವಾಬ್ದಾರಿಯನ್ನ ಹೊರಕ ಯಾರು ಸಾಧ್ಯ ಮಾಡತ್ತಿಲ್ಲ. ಒಂದ್ ಮಾತು ಹೇಳ್ತಾರ ಅವ್ರು, ನಾನು ಇಲ್ಲಿವರೆಗೆ ನಾನು ಹೋರಾಟ ಇರ್ತ ತನ್ನನ್ನ ನಿಮಗೆ ನೀಗಿರ ಮುಂದುವರ್ಸ್ರಿ, ಇಲ್ಲಿಕಂದ್ರ ವಾಪಸ್ ಏನ್ ಬಿಡಾಕ್ ಹೋಗ್ಬೇಡಂತ. ನೋಡಿ, ಎಂಥ ವ್ಯಕ್ತಿ ಅಂದ್ರೆ ಡಿಸೆಂಬರ್ 6, 1956ರಲ್ಲಿ ಆ ವ್ಯಕ್ತಿ ಮರಣ ಹೊಂದ್ತಾನ. 193 ರಾಷ್ಟ್ರಗಳು ಅರ್ಧ ಧ್ವಜ ಇಳಿಸ್ತಾವ. ಬಟ್ ಆ ವ್ಯಕ್ತಿ ತಿರ್ಕೊಂಡಾಗ ನೋವಿತ್ತಲ್ಲ, ಹಾಂ ಸರ್, ಲಾಸ್ಟ್ 5 ನಿಮಿಷ. ತೀರ್ಕೊಂಡ ನಂತರ ಎಷ್ಟೋ ಮಂದಿ ತಮಗ್ ತಾವ ಏನು ಎಷ್ಟೋ ರಾಜಕಾರಣಿಗಳು ಎರಡೆರಡು ಮೂರ್ ಮೂರು ಎಕರೆಯಲ್ಲಿ ತಮ್ಮ ಸಮಾಧಿ ನಿರ್ಮಾಣ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇನ್ನೂರು ಹೋಗಿ ನಾವು ವರ್ಷ ಹೋಗೋ ಡಿಸೆಂಬರ್ 6ಕ್ಕೆ ದಾದರ್ನಲ್ಲಿ ಮೊದಲಲ್ಲಿ ಏನಾಗ್ತಿತ್ತು ಅಂದ್ರೆ ಕೊಳಚಿ ನೀರು ಸಮುದ್ರ ಸಪ್ಲೈ ಆಗ್ತಿತ್ತು. ಅಂತ ಜಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿಯನ್ನು ಮಾಡ್ತಾರೆ. ಈ ದೇಶದ ದುರಾದೃಷ್ಟ, ಎಂತೆಂಥವ್ರು ತಮ್ಮ ಅಧಿಕಾರಕ್ಕೆ ತಾವ ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಕೊಟ್ಟಿದ್ದು ಯಾವಾಗ? 1999ರಲ್ಲಿ. ಬೇಡ, ಕಾಲಾವಕಾಶ, ಟೈಮ್ ಕಾಲಾವಕಾಶ ಇಲ್ಲ. ಇಷ್ಟು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಮ್ಮ ಸಮಾಜ ಕಲ್ಯಾಣ ಎಲ್ಲ ಅಧಿಕಾರಿಗಳು, ಆ ಥರ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಅಧಿಕಾರಿ ವರ್ಗ ಮತ್ತು ನಮ್ಮೆಲ್ಲ ವಿಷಯಕ್ಕೆ ಎಲ್ಲ ಪರಿಚಯದಂಥ ನಮ್ಮೆಲ್ಲ ನಾಯಕರಿಗೂ ನಮಸ್ಕರಿಸುತ್ತಾ ನನ್ನ ಭಾಷಣ ಮುಗಿಸ್ತೀನಿ.
34ನೇ ಜಯಂತ್ಯೋತ್ಸವದ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂಥ ಈ ಭಾಗದ ಉಪವಿಭಾಗಾಧಿಕಾರಿ ಶ್ರೀಮತಿ ಪ್ರಭಾವತಿ ಮೇಡಮ್ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಬೈಲಹೊಂಗಲ ಪುರಸಭೆಯ ಅಧ್ಯಕ್ಷರು ಆದಂಥ ಶ್ರೀಯುತ ಬಳವಣ್ಣವರವರೇ, ಉಪಾಧ್ಯಕ್ಷರಂಥ ಶ್ರೀಯುತ ಸಿರ್ಸಂಗಿ ಅವರೇ, ವೇದಿಕೆ ಮೇಲೆ ಆಸೀನರಂಥ ಈ ಭಾಗದ DYSP ಅಂತ ಶ್ರೀಯುತ ನಾಯಕ್ ಅವರೇ, ಇಲ್ಲಿವರೆಗೆ ತಮ್ಮೆಲ್ಲರಿಗೆ ಉಪನ್ಯಾಸವನ್ನು ನೀಡಿದಂಥ ಕೋಲ್ಕರ್ ಅವರೇ, ಇನ್ನೋರ್ವ ಉಪನ್ಯಾಸಕರಾಗಿ ಆಗಮಿಸಿದಂಥ ಶ್ರೀಯುತ ರಾಯಪ್ಪಗೌಡ ಅವರೇ, ವೇದಿಕೆ ಮೇಲೆ ಆಸೀನರಂಥ ಇನ್ನುಳಿದ ಎಲ್ಲ ಹಿರಿಯರೇ ಹಾಗೂ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಹಿರಿಯರೇ, ಇವತ್ತು ನಾವೆಲ್ಲ ದೇಶಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಬಹುಶಃ ಇಡೀ ಜಗತ್ತಿನಲ್ಲಿಯೇ ಒಂದು ಅತ್ಯಂತ ಬಲಿಷ್ಠವಾದಂಥ ಒಂದು ಸಂವಿಧಾನ ಅದು ಯಾವುದಾದ್ರೂ ಒಂದು ದೇಶದಿತ್ತು ಅಂದರೆ ಅದದು ಭಾರತ ದೇಶದ ಒಂದು ಸಂವಿಧಾನ ಅಂತ ಹೇಳಿ ನಾವು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ನಾವು ಪಡೆದಂತಹ ಈ ಒಂದು ಸಂವಿಧಾನ, ಬಹುಶಃ ಈ ಒಂದು ಸಂವಿಧಾನ ಇವತ್ತು ಏನಾದರೂ ಇರದಿದ್ದರೆ ನಾವು ಬಹುಶಃ ಇವತ್ತು ಏನಾಗ್ತಿತ್ತು ಅಂತ ಹೇಳಿ ಊಹೆಯನ್ನು ಸಹಿತ ಇವತ್ತು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ವೇದಿಕೆ ಮೇಲೆ ಒಂದಾಗಿ ಕುಳಿತುಕೊಂಡಿದ್ದೀವಿ. ಅದಕ್ಕೆ ಮೂಲ ಕಾರಣ ಅಂತಂತಂದ್ರೆ ಭಾರತದ ಒಂದು ಸಂವಿಧಾನ, ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಒಂದು ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಉಪನ್ಯಾಸಕರಾಗಿ ಆಗಮಿಸಿದಂತಹ ಶ್ರೀಯುತ ಕೋಲ್ಕರ್ ಸರ್ ಅವರು ಬಹಳ ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅನೇಕ ವಿಷಯಗಳನ್ನ ಇವತ್ತು ಹೇಳಿದರು. ಬಹುಶಃ ನಾವು ಯಾವಾಗ ಬದಲಾವಣೆ ಆಗ್ತೇವಿ ಅಂತ ಹೇಳಿ ಸೂಕ್ಷ್ಮವಾಗಿ ಅವ್ರು ಹೇಳಿದರು. ಎಲ್ಲಿವರೆಗೆ ನಮ್ಮ ಜನರಿಗೆ ನಾವು ಒಳ್ಳೆ ರೀತಿಯ ಅಂತ ಒಂದು ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲವೋ ಅಲ್ಲಿವರೆಗೆ ನಾವು ಇವತ್ತು ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯ ಅಂತ, ನಮ್ಮ ಸಮಾಜದವರಿಗೆ, ಯಾರು ಸಮಾಜದಲ್ಲಿ ತುಳಿತಕ್ಕೊಳಗಿರ್ತಾರಲ್ಲ ಅಂಥವರಿಗೆ ಒಂದು ಒಳ್ಳೆ ರೀತಿಯ ಅಂತ ಒಂದು ಶಿಕ್ಷಣವನ್ನ ಕೊಡುವಂತಹ ಒಂದು ಕೆಲಸವನ್ನ ಇವತ್ತು ನಾವು ಮಾಡಬೇಕು. ಇವತ್ತು ಸರ್ಕಾರ ಅನೇಕ ರೀತಿಯಂಥ ಒಂದು ಯೋಜನೆಗಳನ್ನ ಇವತ್ತು ಜಾರಿಗೆ ತೆಗೆದುಕೊಂಡು ಬಂದಿರ್ತಾರೆ. ಆ ಒಂದು ಯೋಜನೆಗಳು ಒಂದು ಒಳ್ಳೆಯ ಜನರಿಗೆ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂತಹ ಜನರಿಗೆ ಮುಟ್ಟುವಂತಹ ಒಂದು ಕೆಲಸವನ್ನ ಇವತ್ತು ನಾವೆಲ್ಲ ಮಾಡಬೇಕು. ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಾದಂಥ ಶಿಕ್ಷಣ ಕೊಡುವುದಾಗ್ಲಿ, ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನ ಅವರಿಗೆ ಮುಟ್ಟಿಸುವುದಾಗ್ಲಿ, ಹೀಗೆ ಆ ರೀತಿಯಂಥ ಒಂದು ಕೆಲಸಗಳನ್ನ ಇವತ್ತು ನಾವು ಮಾಡಬೇಕು. ಆಗ ಆ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ್ಕೊಂಡು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನ ಇವತ್ತು ನಾವು ನೀವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮಾಡೋದಲ್ಲ, ಇವತ್ತು ಅವ್ರು ಯಾವ ರೀತಿಯಂಥ ಮಾರ್ಗದರ್ಶನವನ್ನ ನಮಗೆಲ್ಲ ತೋರಿಸಿದಲ್ಲ, ಅದರಲ್ಲಿ ನಾವು ಮುನ್ನಡೆಯಂಥ ಒಂದು ಕೆಲಸವನ್ನ ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನ ನಾವು ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ನಾನು ಇನ್ನೂ ಸೌದತ್ತಿಗೆ ಹೋಗ್ಬೇಕು, ತದನಂತರ ಮತ್ತೆ MK ಹುಬ್ಬಳ್ಳಿಗೆ ಹೋಗ್ಬೇಕು, ಕೂಲಿಗೆ ಒಂದು ಕಾರ್ಯಕ್ರಮ ಇದೆ, ಸಿದ್ಧ ಸಮುದ್ರದಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ನಿಟ್ಟಿನಲ್ಲಿ ನಾನು ಇನ್ನೂ ಅನೇಕ ರೀತಿಯಂಥ ಕಾರ್ಯಕ್ರಮಗಳಿರೋದ್ರಿಂದ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಲು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು
ಅಪೇಕ್ಷಿಸ್ತೇನೆ. ಅಂಬೇಡ್ಕರ್ ಪ್ರತಿಪಾದಿಸಿದ ವಿಚಾರಧಾರೆಗಳು ಬದುಕಿನ ತಾತ್ವಿಕತೆಯನ್ನು ಆಧರಿಸಿದಂತಹವುಗಳು. ಕೆಲವು ಆಲೋಚನೆಗಳನ್ನ ಇಟ್ಟು ನನ್ನ ಮಾತುಗಳಿಗೆ ಮಿತಿ ಹೇಳ್ತೇನೆ. ಏನು ಆಲೋಚನೆ ಮಾಡ್ತಾರೆ ಅಕ್ಕ ಈಗ ಹೇಳಿದ್ರು, ಬಹಳ ಸೂಕ್ಷ್ಮವಾಗಿ ಆಲೋಚನೆಗೆ ಇಟ್ಟು ನಮ್ಮೆದುರಿಗೆ. ಸ್ವಾತಂತ್ರ್ಯ ಗಾಂಧೀಜಿ ತಂದುಕೊಟ್ರು ಅಂತೇವಲ್ವಾ? ಗಾಂಧೀಜಿ ಅಂತಂದ್ರೆ ಬಹಳ ದೊಡ್ಡ ಶಕ್ತಿ. ಗಾಂಧೀಜಿ ಅಂದ್ರೆ ಪ್ರೀತಿ, ಗಾಂಧೀಜಿ ಅಂದ್ರೆ ಮಮತೆ, ಗಾಂಧೀಜಿ ಅಂದ್ರೆ ಕರುಣೆ. ನಾವು ಹೆಂಗೆ ಸ್ವೀಕರಿಸಬೇಕಾಗಿದೆ ಅನ್ನುವಂಥದ್ದು. ನಾವು ಮಹಾತ್ಮರ ಬೇಗ ಬೇಕಾದ ಹಾಗೆ ಟೀಕೆ ಮಾಡ್ತೇವೆ. ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಬಹಳ ದೊಡ್ಡ ಹೋರಾಟಗಳಿದ್ದಾವೆ, ಬಹಳ ದೊಡ್ಡ ಹೋರಾಟಗಳಿದ್ದಾವೆ. ಬಟ್ ಒಬ್ಬ ಸಾರ್ವಜನಿಕ ವ್ಯಕ್ತಿಯನ್ನ ಯಾವ್ಯಾವುದೋ ಒಂದು ಸಣ್ಣ ಸಣ್ಣ ಅಥವಾ ಯಾವ್ಯಾವುದೋ ನೆಪದಲ್ಲಿ ತಳ್ಳಿ ಹಾಕುವಂಥದ್ದಲ್ಲ, ಅದರ ಆಚೆಗೂ ಕೂಡ ಆಲೋಚನೆ ಮಾಡಬೇಕಾದ ಅಗತ್ಯವಿದೆ ನಾವು. ಹಾಗಾಗಿ ಈ ರೀತಿಯ ವ್ಯಕ್ತಿತ್ವವನ್ನು ಗುರುತಿಸುವ ನೆಲೆಯೊಳಗ ಅಂಬೇಡ್ಕರ್ನ ಗಾಂಧೀಜಿಯನ್ನ ಮುಖಾಮುಖಿಯಾಗಿ ನೋಡುವಂತ ಸಂದರ್ಭ ಬಂದಾಗ ಅವರ ನಡುವಿನ ತಾತ್ವಿಕವಾದ ಸಂಘರ್ಷಗಳು ಎಷ್ಟು ವಾಸ್ತವವಾಗಿದ್ದು ಅನ್ನೋದನ್ನ ನಾವು ಪ್ರಮಾಣೀಕರಿಸಿ ನೋಡಬೇಕಾದ ಅಗತ್ಯವಿದೆ. ಸುಮ್ಮನೆ ಬೈಯುವುದಲ್ಲ. ಒಂದು ಸ್ವಾತಂತ್ರ್ಯ ಬರೀ ರಾಜಕೀಯ ಸ್ವಾತಂತ್ರ್ಯ ಬೇಕಾಗಿಲ್ಲ ಈ ದೇಶಕ್ಕೆ. ಸಾಮಾಜಿಕ ಸ್ವಾತಂತ್ರ್ಯವಿಲ್ಲಲಾದ ಸ್ವಾತಂತ್ರ್ಯ ಸ್ವೇಚ್ಛಾಚಾರವಾಗುತ್ತದೆ. ಅದಕ್ಕಾಗಿ ನಿಮ್ಮ ರಾಜಕೀಯ ಸ್ವಾತಂತ್ರ್ಯವನ್ನ ನಾನು ಪೂರ್ಣ ಪ್ರಮಾಣದಲ್ಲಿ ಮನ್ನಿಸುವುದಿಲ್ಲ. ಅಂಬೇಡ್ಕರ್ ಗಾಂಧೀಜಿಯವರಿಗೆ ಸವಾಲಾಗ್ತಾರೆ. ಸಾಮಾಜಿಕ ಸಮಾನತೆ ಇಲ್ಲಲಾರದ ಸ್ವಾತಂತ್ರ್ಯ ನೀವು ರಾಜಕೀಯವಾಗಿ ತರುವುದಾದರೆ ಸಮಸ್ಯೆ ಏನಾಗ್ತದೆ? ಸ್ವೇಚ್ಛಾಚಾರವಾಗ್ತದೆ ರಾಜಕೀಯ.
ಎಲ್ಲ ಸನ್ಮಾನ ಮೂರ್ತಿಗಳಿಗೆ ಹಾಗೂ ಸನ್ಮಾನ ಮಾಡಿದಂಥ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಈ ಸಮಾರಂಭದಲ್ಲಿ ಸನ್ಮಾನಿತರಿಗೆ, ಸಾಧನೆಗೈದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ನಡೆಸಿಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಬೈಲಹೊಂಗಲ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಪರಿಶಿಷ್ಟ ಜಾತಿ.